ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ತಾಲೂಕಿನ ಪಿಇಟಿ ಕ್ರೀಡಾಂಗಣದ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ತಾಲೂಕು, ಉತ್ತರ ವಲಯ ಮಂಡ್ಯ ಜಿಲ್ಲೆ ವತಿಯಿಂದ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಕೆ ರವರು ಉದ್ಘಾಟಿಸಿದರು.
ಮೆಸೇಜ್ ಹಾಕೋದು ಲೇಟ್ ಆಗೋದು ತಪ್ಪೋದು, ಅದು ತಪ್ಪೋದು. ಯಾಕೆ ಅಂದ್ರೆ ಇವರೆಲ್ಲ ಅಧಿಕಾರಿಗಳ ಅವ್ರನ್ನ ಆನ್ಲೈನ್ ಅಲ್ಲಿ ಎಲ್ಲ ಇಡೀ ರಾಜ್ಯದ 20 ಪ್ರೌಢಶಾಲೆಗಳ 20 ಪ್ರಾಥಮಿಕ ಶಿಕ್ಷಕ ಸಂಘಟನೆ ನಿಮ್ ಜೊತೆಲಿ ಇರ್ತದೆ. ಒಗ್ಗಟ್ಟಿದ್ರೆ ನಾವೆಲ್ಲ ಕೆಲಸ ಮಾಡ್ಲಿಕ್ಕೆ ಸಾಧ್ಯ.
ಏನಪ್ಪಾ ಅಂದ್ರೆ, ಒಂದು ಕ್ರೀಡಾಕೂಟದಲ್ಲಿ ಹೆಣ್ಣು ಮಕ್ಕಳೇ ತುಂಬಾ ಜನ ಭಾಗವಹಿಸಿದ್ದಾರೆ. ತುಂಬಾ ಸಂತೋಷದ ವಿಚಾರ ಅದು. ಎಲ್ಲರೂ ಕೂಡ ಚೆನ್ನಾಗಿ ಭಾಗವಹಿಸಿ, ಸೋಲು ಗೆಲುವು ಕಾಮನ್. ಅದು ಪಾರ್ಟಿಸಿಪೇಷನ್ ಮಾಡೋದು ತುಂಬಾ ಮುಖ್ಯ. ನಾನು ಕೂಡ ಒಂದು ಕಾಲದಲ್ಲಿ ಥ್ರೋಬಾಲ್ ಪ್ಲೇಯರ್. ನಾನು ರಾಜ್ಯ ಮಟ್ಟದಲ್ಲಿ ನಾನು ಆಡ್ತಾ ಇದ್ದೆ. ಈಗ ಸ್ವಲ್ಪ ವಯಸ್ಸಾಯ್ತು, ಎಲ್ಲ ಕೈಗೆ ಮುರ್ಕೊಂಡು ಹೋಗ್ಬಿಟ್ರೆ ಒಂದು ಭಯ ಆಗುತ್ತೆ ಅಷ್ಟೇನೆ. ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಭಾಗವಹಿಸಿ, ಸೋತವರು ಏನು ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಪಾರ್ಟಿಸಿಪೇಷನ್ ಮಾಡೋದು ಮುಖ್ಯ. ಗೆದ್ದವರು ಖುಷಿ ಪಡಿ. ಈ ಒಂದು ಕ್ರೀಡೋತ್ಸವನ ತುಂಬಾ ಸಂಭ್ರಮಿಸಿ, ಎಲ್ಲರೂ ಕೂಡ ಸಂಭ್ರಮದಿಂದ ಎಲ್ಲರೂ ನಮ್ಮೊಟ್ಟಿಗೆ ಇದು ಸಂಭ್ರಮಿಸಿ ಅಂತ ಹೇಳ್ತಾ.
LKG UKGಗಳನ್ನ ಪ್ರಾರಂಭ ಮಾಡ್ತಾ ಇದೆ. LKG UKG ಪ್ರಾರಂಭ ಮಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ, ನಾನು ಸ್ವಾಗತ ಮಾಡ್ತೀನಿ. ಸರ್ಕಾರಿ ಶಾಲೆಗಳು ಬಲವರ್ಧನೆಗೊಳ್ಬೇಕಾದ್ರೆ LKG UKGಗಳು ಬರಬೇಕು. ಆದ್ರೆ ನೀವು ನುರಿತ ಶಿಕ್ಷಕರನ್ನು ಕೊಡಬೇಕು, ಮತ್ತೆ ಶಾಲಾ ಕೊಠಡಿಗಳನ್ನ ಕೊಡಬೇಕು, ಪಾಠೋಪಕರಣ ಪೀಠೋಪಕರಣ ಕೊಡಬೇಕು, ಮತ್ತೆ ಅಲ್ಲಿ ಆಯಗಳನ್ನ ಕೊಡಬೇಕು, ಆ ಮಕ್ಕಳಿಗೆ ವಯೋಮಾನತಕ್ಕಂಥ ಊಟಗಳನ್ನ ಕೊಡಬೇಕು. ಇವೆಲ್ಲ ಕೊಟ್ಟಾಗ ನಾವು ಅಲ್ಲಿ ಕಲ್ತಂತ 4 ವರ್ಷಕ್ಕೆ ಅಡ್ಮಿಷನ್ ಆದಂತ ಮಗುವನ್ನ 6ನೇ ಕ್ಲಾಸ್ 1ನೇ ಕ್ಲಾಸ್ಗೆ ನಾವು ತಗೋತೀವಿ. ಆಗ ಸರ್ಕಾರಿ ಶಾಲೆಗಳು ಉಳಿತವೆ. ನೀವೇನು ಕೊಡದಲೆ ಶಿಕ್ಷಕರು ಪಾಠ ಮಾಡಿ ಪಾಠ ಮಾಡಿ ಅಂದ್ರೆ ನಮ್ಮ ರಾಲೆ BA B.Ed ಆದವರು ಹಂಗಿಸ್ತಾರೆ ವಾಟ್ಸಪ್ ಅಲ್ಲಿ. ಅವ್ರೇನು ಹೆಚ್ಚಿಗೆ ಮೇಲೆಲ್ಲ ಬರೆಯೋದಿಲ್ಲ, ಮೇಲೆಲ್ಲ ಇಲ್ಲೇ ಇದ್ರು, ನಮ್ಮ ವೈರಿಗಳು ಇಲ್ಲೇ ಇದ್ರು ಅವರು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕ್ತಾರೆ. ಏನಂತ, ನಾವು PhD teacher, ಈಗ ಡಿಗ್ರಿ MA ಓದಿದ್ದೀನಿ, ನಾನು LKG ಮಕ್ಕಳನ್ನ ಗೊಣ್ಣೆ ತೆಗಿಯಕ್ಕೆ ಹೋಗ್ಬೇಕು ಅಂತ ಹಾಕ್ತಾರೆ. ವ್ಯವಸ್ಥೆ ಇದೆ, ವ್ಯವಸ್ಥೆಯನ್ನ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ನಾವೆಲ್ಲ ಇದ್ದೀವಿ. ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪದವೀಧರ ಶಿಕ್ಷಕರು, ಮುಖ್ಯ ಶಿಕ್ಷಕರು, PhD teacher, 1ರಿಂದ 7ನೇ ಕ್ಲಾಸ್ ಪಾಠ ಮಾಡ್ತಕ್ಕಂಥ GPT teacher ಎಲ್ಲರೂ ಕೂಡ ನಮ್ಮ ಕ್ರಾಫ್ಟ್ ಟೀಚರ್ಸ್ಗಳು, ದೈಹಿಕ ಶಿಕ್ಷಕರು ಎಲ್ಲ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು. ಆಯಾ ವೃಂದಕ್ಕೆ ಸಮಸ್ಯೆಗಳಿವೆ, ಅವನ್ನ ಹಂತ ಹಂತಕ್ಕೆ ಮುಂದಿನ ದಿನಗಳಲ್ಲಿ ಬಗೆಹರಿಸ್ತೀವಿ ಅಂತ ಹೇಳ್ತಾ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.